ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ವೆಜಿಟೇಬಲ್ಸ್ ಕರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನೋಡಿಲ್ಲಿ ನಾನು ಬೀನ್ಸು ತೊಗೊಂಡಿದ್ದೀನಿ, ಒಂದೆರಡು ಕ್ಯಾರೆಟು, ಒಂದು ಅರ್ಧ ಹೂಕೋಸು, ಒಂದೆರಡು ಈರುಳ್ಳಿ, ಒಂದು ಆಲೂಗಡ್ಡೆ, 2 ಟೊಮೆಟೊ, ಒಂದು ಸ್ವಲ್ಪ ಬಟಾಟೆ, ಇಷ್ಟನ್ನು ತರಕಾರಿ ತೊಗೊಂಡಿದ್ದೀನಿ. ಈ ಕಡೆ ಪಾತ್ರೆ ಬಿಸಿಯಾಗಿದೆ, ಎಣ್ಣೆನೂ ನೋಡಿ. ಅದಕ್ಕೇ 2 ಲವಂಗ, 2 ಚಕ್ಕೆ, ಸೋಂಪು, ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆನಂತರ ಈರುಳ್ಳಿಯನ್ನು ತೊಗೊಂಡಿದ್ವಲ್ಲ 2, ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ಳಿ. ಈರುಳ್ಳಿ ಫ್ರೈ ಆಗೋವರೆಗೂ ಬಾಡಿಸ್ಕೊಳ್ಳಿ. ಆನಂತರ ಟೊಮೆಟೊನ ಸೇರಿಸ್ಕೊಳ್ಳಿ. ಟೊಮೆಟೊ, ಆನಂತರ ಆಲೂಗಡ್ಡೆ ಮತ್ತು ಬೀನ್ಸು, ಈ ರೀತಿ ಒಂದೊಂದೇ ತರಕಾರಿಗಳನ್ನು ಹಾಕ್ಕೊಳ್ಳಿ. ಈಗ ನೋಡಿ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಆನಂತರ ಇದಕ್ಕೆ ಹೂಕೋಸು ಕೂಡ ಸೇರಿಸಿ, ಮತ್ತು ಬಟಾಣಿಯನ್ನು ತೊಗೊಂಡಿದ್ವಲ್ಲ, ಹಸಿ ಬಟಾಣಿ ಇವು, ಇದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಎಲ್ಲ ತರಕಾರಿಯನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಎಣ್ಣೆಯಲ್ಲೇ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿ ಎಲ್ಲ ತರಕಾರಿ, ಯಾಕಂದರೆ ಹಸಿದೇ ಹಾಕಿರ್ತೀವಲ್ಲ ಆಲೂಗಡ್ಡೆ ಕ್ಯಾರೆಟು ಬೇಗನೆ ಸಾಫ್ಟ್ ಆಗಲ್ಲ ಅವು. ಹಾಗಾಗಿ ನೋಡಿಲ್ಲಿ 1 ಸ್ಪೂನು ಗರಂ ಮಸಾಲ, ಅರಿಶಿನ, 2 ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಎಣ್ಣೆಯಲ್ಲೇ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕದು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಬೇಕು ತರಕಾರಿ. ಹಾಗೆ ನೋಡಿ ಈಗ ಎಣ್ಣೆಯಲ್ಲೇ ಫ್ರೈ ಆಗಿದೆ ಎಲ್ಲ ತರಕಾರಿ. ಒಂದು 5 ನಿಮಿಷ ಮುಚ್ಚಿಡ್ರಿ. ಈ ಕಡೆ ನೋಡಿಲ್ಲಿ 5ರಿಂದ 6 ಗೋಡಂಬಿಯನ್ನು ತೊಗೊಂಡಿದ್ದೀನಿ. ಆನಂತರ ಅದಕ್ಕೇ ಸೌತೆಕಾಯಿ ಬೀಜ ಅಂತಾರಲ್ಲ, ಅವನ್ನ ತೊಗೊಂಡಿದ್ದೀನಿ ನೋಡ್ರಿ ಇಲ್ಲಿ ರುಬ್ಕೊಳ್ಳೋದಕ್ಕೆ. ಇಲ್ಲಿ ಆನಂತರ 2 ಸ್ಪೂನ್ ಆಗೋಷ್ಟು ಹಾಲಿನ ಪುಡಿಯನ್ನು ಇದಕ್ಕೇ ಸೇರಿಸ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಥರ ರುಬ್ಕೊಂಡು ಬನ್ನಿ. ನೋಡಿರಿ ಅಷ್ಟರಲ್ಲಿ ಈ ಕಡೆ ನಾವು ಮುಚ್ಚಿಟ್ಟಿದ್ವಲ್ಲ ಗ್ರೇವಿ ಹೇಗಾಗಿ ನೋಡಿರಿ ಎಣ್ಣೆಯಲ್ಲೇ ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆಗಿದೆ. ಈಗ ಉಪ್ಪು ಮತ್ತು ಖಾರ ಕೂಡ ಚೆನ್ನಾಗಿ ಹಿಡ್ಕೊಂಡಿರ್ತವೆ ಅವು. ಇದಕ್ಕೇ ನಾವು ಆಗಲೇ ಗೋಡಂಬಿ ಮತ್ತು ಸೌತೆಕಾಯಿ ಬೀಜ ಅವೆಲ್ಲ ಹಾಲಿನ ಪುಡಿ ಹಾಕಿ ರುಬ್ಕೊಂಡು ಬಂದಿದ್ವಲ್ಲ ನೋಡಿ, ಅದನ್ನು ಇದಕ್ಕೇ ಸೇರಿಸ್ಕೊಳ್ಬೇಕು. ಇವಾಗ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಈ ರೀತಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಟೇಸ್ಟ್ ಅಂತೂ ಗೋಡಂಬಿ ಪೇಸ್ಟ್ ಹಾಕಿರ್ತೀವಲ್ಲ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಒಂದು ಸತಿ ಈ ರೀತಿ ಕೈ ಆಡಿಸ್ಕೊಳ್ಳಿ ಎಲ್ಲ ಪೇಸ್ಟ್ ಹಾಕಿದ ನಂತರ.
ಅದಕ್ಕೇ ಸ್ವಲ್ಪ ಮಿಕ್ಸಿ ಹಾಕ್ಕೊಂಡು ಬಂದಿರ್ತೀವಲ್ಲ, ಆ ಜಾರ್ಗೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಇಲ್ಲಿ ಸೇರಿಸ್ಕೊಳ್ಳಿ. ನೋಡಿ, ಇಲ್ಲಿ ಅರ್ಧ ಲೋಟಷ್ಟು ಆಗೋಷ್ಟು ನೀರನ್ನು ನಾನು ಹಾಕಿದ್ದೀನಿ. ಆನಂತರ ಮತ್ತೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನ ಸ್ವಲ್ಪ ಗ್ರೇವಿ ಕುದಿಲಿಕ್ಕೆ ಬಿಡಬೇಕು. ಯಾಕಂದರೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹಸಿದಿರುತ್ತೆ, ಅವು ಬೇಗನೆ ಬೇಯೋದಿಲ್ಲಲ್ವ. ಹಾಗಾಗಿ ಸ್ವಲ್ಪ ನೀರಿನ ಅಂಶ ಇಷ್ಟು ಹಾಕ್ಕೊಂಡು ಇದಕ್ಕೇ ಹಾಕಿ ಚೆನ್ನಾಗಿ ಮುಚ್ಚಿಡಿ. ಇದಕ್ಕೇ ಕುದಿ ಬರಲಿ. ನೋಡಿ, ಈಗ ಮುಚ್ತಾ ಇದ್ದೀನಿ. ನೋಡೋಣ ಬರ್ರಿ, ನಮ್ಮ ಗ್ರೇವಿ ಯಾವ ರೀತಿ ಬಂದಿದೆ ನೋಡಿರಿ. ಗ್ರೇವಿ ಕುದೀತಾ ಇದೆ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ನೋಡಿರಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಬೇಕು, ನೀರಿನ ಅಂಶ ಇದೆ ಇನ್ನೊಂದು ಸ್ವಲ್ಪ ನೋಡಿರಿ. ಬಟಾಟೆನೇ ಕೂಡ ಹಸಿದೇ ಹಾಕಿರ್ತೀವಲ್ಲ, ಅದು ಬೇಯಬೇಕು ಚೆನ್ನಾಗಿ. ಒಂದು ಆಲೂಗಡ್ಡೆಯನ್ನು ತೊಗೊಂಡು ನೋಡ್ತಾ ಇದ್ದೀನಿ ನೋಡಿ, ಇನ್ನೊಂದು ಸ್ವಲ್ಪ ಗಟ್ಟಿ ಇದೆ. ಇನ್ನೊಂದೆರಡು ನಿಮಿಷ ಬೇಯಲಿಕ್ಕೆ ಬಿಡೋಣ, ಆವಾಗ ನೀರಿನ ಅಂಶನೂ ಹೋಗುತ್ತೆ, ನಮಗೆ ಗ್ರೇವಿ ಟೈಪು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇನ್ನೊಂದೆರಡು ನಿಮಿಷ ಮುಚ್ಚಿಡಿ. ನೋಡಿ, ಈಗ ಆಗಿದೆ ಗ್ರೇವಿ. ನೋಡಿರಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ಹಾಗೆ ಎಣ್ಣೆ ಕೂಡ ಮಸಾಲೆ ಪದಾರ್ಥಗಳು ಎಲ್ಲ ಫ್ರೈ ಆಗಿ ಈ ರೀತಿ ಬಂದಿದೆ ನೋಡಿ. ತೋರಿಸ್ತಾ ಇದ್ದೀನಲ್ವ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ಪೂರಿಗೆ ಮತ್ತು ಪಲಾವ್ ರೈಸ್ಗೆ, ಪರೋಟಕ್ಕೆ ಏನಾದರೂ ಹಚ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾವಿದನ್ನು ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಸರ್ವ್ ಮಾಡ್ಕೊಳ್ಳೋದಕ್ಕೆ ತೆಳಗಿಳಿಸಿ ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಈಗ ಓಪನ್ ಮಾಡಿದ್ದೀನಲ್ವ ನೋಡಿ, ಚಮಚಲಿಂತ್ರ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ಗ್ರೇವಿ. ಪೂರಿ ಜೊತೆಗೆ ದೋಸೆ, ಚಪಾತಿ, ಪರೋಟ ಅಂತ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ಕಮೆಂಟ್ ಮಾಡಿರಿ, ಹೇಗೆ ಟೇಸ್ಟ್ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿರಿ. ಬರ್ರಿ, ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿರಿ, ಇಲ್ಲಿ ನಮ್ಮ ಮನೆಯವರು, ನಾನು, ನನ್ನ ಮಕ್ಕಳು ಎಲ್ಲರೂ ಊಟಕ್ಕೆ ಕುಂತಿದ್ವಿ. ತೋರಿಸ್ತೀನಿ ನೋಡಿರಿ. ಗ್ರೇವಿ ನೋಡಿರಿ ಒಂದೇ ಕಡೆ ಇದೆ ನೋಡಿರಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. ಸೇಮ್ ಹೋಟೆಲ್ನಲ್ಲೇ ತಿಂದಂಗೆ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿಯನ್ನು ಮಾಡಿದ್ದೀನಿ. ನಮ್ಮ ಮನೆಯವರು ಟೇಸ್ಟ್ ಮಾಡ್ತಾ ಇದ್ದಾರೆ ನೋಡಿರಿ. ಸೂಪರಾಗಿ ಬಂದಿತ್ತು, ಹಾಗೆ ಎಲ್ಲನೂ ಚೆನ್ನಾಗಿ ಬಂದಿತ್ತು. ವಿಡಿಯೋ ನೋಡಿದ್ದಕ್ಕೆ thank you.